ಲೈಫ್ ಚೆನ್ನಾಗಿದೆಯಲ್ರಿ, ಇನ್ನೇನು ಚೆನ್ನಾಗಿದೆ, ಸೂಪರ್ ಲೈಫ್ ನಿಮ್ಮದು. ಹ್ಞೂ ಓನ್ ದುಡಿಮೆ, ಯಾರ ಕೈಗೂ ಬಗ್ಗಲ್ಲ ನೀವು.
ಹ್ಞೂ,
ಹ್ಞೂ ಯಾರಿಗೂ ಅಂಜಲ್ಲ, ಯಾರ ಕೈಗೂ ಒಂದು ಮಾತು ಹೇಳ್ಸ್ಕೊಳಲ್ಲ, ಸ್ವಾಭಿಮಾನಿ ನೀವು. ಕರೆಕ್ಟಾ?
Correct correct.
ಚೆನ್ನಾಗಿದೆ ಹೋಗಿ ನಿಮ್ಮ ಲೈಫು.
ಸಿನಿಮಾದಲ್ಲಿ ಹೆಂಗಿದೆ?
ಹಾಂ, ಸಿನಿಮಾಗೆ ಹೋಗ್ತೀರಾ?
ಸಿನಿಮಾದಲ್ಲಿ ನಾವು ಆಲ್ರೆಡಿ ಪ್ರೊಡ್ಯೂಸ್ ಮಾಡಿದ್ದೀನಿ ಸಿನಿಮಾ, ರಿಲೀಸ್ ಆಗಬೇಕು.
ಹೌದಾ? ಇಲ್ಲ ಇದೆ, ನಿಮಗೆ ರಾಜಯೋಗ ಇದೆ.
ಹಾಂ
ಹ್ಞೂ ಏನಕ್ಕೆ ಕೈ ಹಾಕಿ ಇನ್ಮೇಲೆ ನಿಮಗೆ ಜಯ ಆಗುತ್ತೆ. ಶನಿ ಸ್ವಲ್ಪ ದೋಷ ಇದೆ, ಹೋಗ್ಬಿಡುತ್ತೆ ಅದು.
ಹಾಂ,
ಪೂಜೆ ಮಾಡಿಸಿ, ಅನ್ನದಾನ ಹತ್ರ ಮಾಡಿಸ್ಬಿಡಿ.
ನಾವು ಇದೇ ಮೀಡಿಯಾದಲ್ಲಿರೋದು.
ಹ್ಞೂ
ಸಿನಿಮಾನ ಮಾಡಿದ್ದೀನಿ, ರಿಲೀಸ್ ಮಾಡಬೇಕು, ಸೆನ್ಸರ್ ಆಗಿದೆ.
ನೋಡಿ ಹೆಂಗಿದೆ ಅಂದರೆ ರಾಜಯೋಗ ಇದೆ.
ಹಾಂ
ಈ ಬೆಟ್ಟಿಗೆ ಯಾರಿಗೂ ಬರಲ್ಲ ಗೊತ್ತಾ?
ಹಾಂ
ಹ್ಞೂ ಇದು ಅಷ್ಟಲಕ್ಷ್ಮಿ ಹೇಳ್ತಾರೆ, ಇದು ಕಿರುಲಕ್ಷ್ಮಿ.
ಹಾಂ ಹಾಂ
ಇಲ್ಲಿಗೆ ಹಿಂಗೆ ಬಂದಂದರೆ ಈ ಥರ.
ಹಾಂ ಹಾಂ,
ಇದು ಬಂದ್ಬಿಟ್ಟು ಕುಬೇರ ಲಕ್ಷ್ಮಿ.
ಇದು ಹಿಂಗೆ ಬಂದರೆ ಇದು ಇದು ಅಷ್ಟಲಕ್ಷ್ಮಿ, ಇದು ಕಿರುಲಕ್ಷ್ಮಿ.
ಹಾಂ, ದೊಡ್ಡ ಬೆರಳು ಅಷ್ಟಲಕ್ಷ್ಮಿ, ಕಿರುಲಕ್ಷ್ಮಿ, ಈ ಸಂತಾನಲಕ್ಷ್ಮಿ.
ಹ್ಞೂ, ಓಕೆ. ನಂತರ ಬಾಕಿ ಇದೆಯಲ್ಲ,
ಹಾಂ ಇದೆಯಲ್ಲ, ಇಲ್ಲಿದೆಯಲ್ಲ <laughs> ನೋಡಿ, ಇಲ್ಲಿದೆಯಲ್ಲ.
ಲಾಸ್ಟ್ ಇಯರ್ ಮದುವೆ ಆಯ್ತು ನಂದು.
ನಿಮ್ಮ ಭವಿಷ್ಯನ ಇಲ್ಲಿ ನೋಡ್ತೀನಿ ನಾನು.
ಯಾವ್ದು ಇದಾ? ಎಷ್ಟು ಮಕ್ಳು ಹಂಗಾದ್ರೆ?
ಇಬ್ಬರಿದ್ದಾರೆ.
ಖಾಲಿ ಇದ್ದಾರೆ.
ಹ್ಞೂ ನಿಮಗೆ ಗಡ್ತಿ ಸಿಗ್ತಾರಲ್ವಾ ನಿಮ್ಮ ವೈಫು,
ಹಾಂ,
ಅದೃಷ್ಟ ಮಾಡ್ಕೊಂಬಂದಿದ್ದೀರ ನೀವು. ಆ ಥರ ಲೈಫ್, ಆ ಥರ ವೈಫ್ ಸಿಗ್ತಾರೆ.
ಇನ್ನೊಂದ್ಸಲ ಹೇಳಿ, ನನ್ನ ವೈಫ್ಗೆ ತೋರಿಸ್ತೀನಿ ವೀಡಿಯೋ ನಂಗಾದ್ರೆ.
ಇದನ್ನ ತೋರಿಸ್ಬಿಟ್ಟು ಮಸ್ಕ ಮಾಡಿ ಅದು. ಓಕೆ,
ಹಾಂ
ನಿಮ್ಮ ಮಿಸ್ಸಸ್ ಆಗಲಿ ನೀವೇ ಆಗಲಿ ಅದೃಷ್ಟ ಮಾಡಿದ್ದೀರ ಇಬ್ಬರೂ ಈ ಥರ ಮದುವೆ ಆಗಿರೋದಕ್ಕೆ.
ಹಾಂ, ಓಕೆ.
ಹ್ಞೂ ಇಬ್ಬರು ಅನುಸರಿಸ್ಕೊಂಡು ಹೋಗ್ತೀರಾ,
ಹಾಂ
ಚೆನ್ನಾಗಿದೆ ಲೈಫು ನಿಮ್ಮದು. ಇದೇ ಥರ ಇರಲಿ, ಯಾರಿಗೂ ಕೈ ತೋರಿಸ್ಬೇಡಿ.
ಹಾಂ, ಇಲ್ಲ ನಾನು ತೋರಿಸಲ್ಲ.
ಹಾಂ ಹಾಂ, ಏಕೆಂದರೆ ಇದರಲ್ಲೊಂದು ಇದೆ, ಏನು ಮಾಡ್ತಾರೆ, ಎತ್ಕೊಂಡ್ಬಿಡ್ತಾರೆ.
ಹ್ಞೂ, ಅದು ಇದೆಯಾ?
ಹಾಂ, ಇನ್ನೇನಿದೆ, ನಿಮ್ಮನ್ನ ಇಲ್ಲೇ ಇಲ್ಲೇ ಕುಣಿಸ್ಬಿಟ್ಟು ನನ್ನ ಜೊತೆ ಕರ್ಕೊಂಡು ಹೋಗ್ಬಿಡ್ತೀನಿ, ಆ ಥರ ಎಲ್ಲ ಇದೆ. ಸುಳ್ಳು ಅನ್ಕೊಬೋದು, ಆದರೆ ಇದೆ.
ಇಲ್ಲ ಇಲ್ಲ ಇಲ್ಲ.
ನಾವು ಮಶಾನದಲ್ಲೆಲ್ಲ ಇದು ಮಾಡ್ತೀವಲ್ವಾ, ತುಂಬ ಡಾಕಿನಿಗಳು ಅವರು ಇವರೆಲ್ಲ ನಮಗೆ ಏನೇ ಕೆಲಸ ಮಾಡಿದ್ರು ವಶೀಕರಣ ಅದು ಇದು ಮಾಡ್ತೀರಿ.
ಹಾಂ,
ಈಗ ಗಂಡ ಹೆಂಡತಿ ಜಗಳ ಬೇರೆ ಬೇರೆ ಆಗ್ಬಿಟ್ಟಿರ್ತಾರೆ. ಈಗ ಒಂದು ಕೋರ್ಟಲ್ಲೂ ಆಗಲ್ಲ. ಆ ಹುಡುಗಿಗೆ ಅವ್ನು ಬೇಕೇ ಬೇಕು, ಇಲ್ಲ ಆ ಹುಡುಗನಿಗೆ ಆ ಹುಡುಗಿ ಬೇಕೇ ಬೇಕು. ಆ ಹುಡುಗಿಗೆ ಒಪ್ಕೊ ಇರಲ್ಲ, ಮೈಂಡ್ ವಾಶ್ ಆಗ್ಬಿಟ್ಟಿರ್ತಾರೆ.
ಅದು ಇಲ್ಲ ನಡೆಯ.